A N M R ನ್ಯೂಸ್ಗೆ ಸ್ವಾಗತ. ಹದಿಮೂರು ಬಸ್ಸುಗಳಲ್ಲಿ ಬೃಹತ್ ಸಮ್ಮೇಳನಕ್ಕೆ ತೆರಳಿದ ನೌಕರರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇಂದು ನಡೆಯುತ್ತಿರುವ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನದ ಸಮ್ಮೇಳನಕ್ಕೆ ಹದಿಮೂರು ಬಸ್ಸುಗಳಿಗೆ ಚಿಂತಾಮಣಿಯಿಂದ ಸರ್ಕಾರಿ ನೌಕರರು ತೆರಳಿದರು. ಸರ್ಕಾರಿ ನೌಕರರ ಕಚೇರಿಯ ಮುಂಭಾಗದಲ್ಲಿ ಜಮಾವಣೆಗೊಂಡ ಬಸ್ಸುಗಳಿಗೆ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಮುನಿರೆಡ್ಡಿ, ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮತ್ತು ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿರವರು ಜಂಟಿಯಾಗಿ ಚಾಲನೆ ದೊರಕಿಸಿಕೊಟ್ಟರು. ನಂತರ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೇಂದ್ರದ ವತಿಯಿಂದ ಮಂಗಳವಾರವಾದ ಇಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ ನಡೆಯಲಿದ್ದು, ಸಮ್ಮೇಳನದಲ್ಲಿ ಭಾಗವಹಿಸುವ ಸಲುವಾಗಿ ನಮ್ಮ ಸರ್ಕಾರಿ ನೌಕರರ ಭವನದ ಮುಂದೆಯಿಂದ ಸುಮಾರು ಹದಿಮೂರು ಬಸ್ಸುಗಳಲ್ಲಿ ಸಾವಿರದ ನೂರು ಮಂದಿಗೂ ಹೆಚ್ಚು ನೌಕರರು ತೆರಳುತ್ತಿರುವುದಾಗಿ ಹೇಳಿದರು. ವಿವಿಧ ಇಲಾಖೆಯ ನೌಕರರು, ಎಲ್ಲ ಇಲಾಖೆಗಳಲ್ಲಿ ಇಲಾಖೆಗಳ ಅಧ್ಯಕ್ಷರುಗಳು ಸಂಪೂರ್ಣವಾಗಿ ನಮಗೆ ಸಹಕರಿಸುವ ಮೂಲಕ ಸಮ್ಮೇಳನಕ್ಕೆ ಯಶಸ್ವಿಯಾಗಲು ಕಾರಣೀಭೂತರಾಗಿದ್ದು, ಅವರೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ನಂತರ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಮಾತನಾಡಿ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ ನಡೆಯುತ್ತಿದ್ದು, ವಿವಿಧ ಬೇಡಿಕೆಗಳನ್ನು ಸಮ್ಮೇಳನದಲ್ಲಿ ಮಂಡಿಸುವ ಬೇಡಿಕೆಗಳಿಗೆ ಸರ್ಕಾರ ಈಡೇರಿಸುವ ನಿಮ್ಮ ಭರವಸೆ ನಮಗೆ ಇದೆ ಎಂದು ಎಲ್ಲರೂ ಸಮ್ಮೇಳನಕ್ಕೆ ಹೊರಟಿರುವವರಿಗೆ ಶುಭವಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಹಲವಾರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಹಲವಾರು ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು.
ನೌಕರರ ಸಮ್ಮೇಳನಕ್ಕೆ
ನಮ್ಮ ಬೇಡಿಕೆಗಳು, ಬೇಡಿಕೆಗಳು, ಬೇಡಿಕೆಗಳು.
ಈಡೇರಲಿ, ಈಡೇರಲಿ.
ಮಾತಾಡ್ತೀರಾ ಯಾರಾದ್ರು? ಹಾ, ಹೇಳ್ಬಿಡಿ ಸರ್. ಸ್ವಲ್ಪ ಕ್ರಾಸ್ ಆಗಿ, ಕ್ರಾಸ್ ಆಗಿ.
ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಅತಿ ಹೆಚ್ಚಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ಮತ್ತು ಕಾರ್ಯಾಗಾರಕ್ಕೆ ಚಿಂತಾಮಣಿ ತಾಲೂಕಿನಿಂದ ಹನ್ನೆರಡು ಬಸ್ಸುಗಳಿಂದ ಸುಮಾರು ಸಾವಿರದ ನೂರು ಸಂಖ್ಯೆಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ನಾವು ಚಿಂತಾಮಣಿ ತಾಲೂಕಿನಿಂದ ಓಡ್ತಾ ಇರ್ತಕ್ಕಂಥದ್ದು ಸಂತಸ ಸುದ್ದಿಯನ್ನ ಅಂತೇಳಿ ಹಂಚಿಕೊಳ್ತಾ, ನಮ್ಮ ನೌಕರರು ಎಲ್ಲ ಇಲಾಖೆಗಳಿಂದ ವಿವಿಧ ವೃಂದಗಳ ಅಧ್ಯಕ್ಷರು ಅತ್ಯಂತ ಕ್ರಿಯಾಶೀಲರಾಗಿ ನಮಗೆ ಸಹಕರಿಸ್ತಾ ಅತ್ಯಂತ ಯಶಸ್ವಿ ಮಾಡಲು ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೆಲ್ಲರೂ ಸಹ ಧನ್ಯವಾದಗಳನ್ನ ಎಲ್ಲ ವೃಂದ ಸಂಘಟನೆಗಳಿಗೆ ತಿಳಿಸ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ನೆಚ್ಚಿನ ಯುವ ಆಗಿರ್ತಕ್ಕಂಥ ಆನಂದ್ ಸರ್ ಅವರು ಮತ್ತು ಚಲಪತಿ ಸರ್ ಅವರು, ಪೌರಾಯುಕ್ತ ಕ್ರಿಯಾಶೀಲರು, ದಕ್ಷರು, ಇವರಿಬ್ಬರು ಅಧಿಕಾರಿಗಳು ಚಾಲನೆಯನ್ನು ನೀಡುವ ಮೂಲಕ ನಮ್ಮ ನೌಕರ ನೌಕರರಿಗೆ ಶುಭವನ್ನು ಹಾರೈಸಿದ್ದಾರೆ. ಅವರಿಗೆ ಸರ್ಕಾರಿ ನೌಕರ ಸಂಘ ಚಿಂತಾಮಣಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾವು ಈ ಮಹಾಸಮ್ಮೇಳನಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ನೌಕರರು ಬರ್ತಾ ಇರೋದ್ರಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ವಾಹನ ಸೌಲಭ್ಯವನ್ನ ಮಾಡಿದೀವಿ. ಎರಡು ವಾ ಎರಡು ಬಸ್ಗಳನ್ನ ಮಾಡಿದೀವಿ. ಅದೇ ರೀತಿ ಸುಮಾರು ಒಟ್ಟು ಹನ್ನೆರಡು ಬಸ್ಗಳನ್ನ ನಾವು ಇಲ್ಲಿಂದ ಓಡ್ತಾ ಇದ್ದೀವಿ. ಬೆಳಗಿನ ತಿಂಡಿಯನ್ನ ದೇವನಹಳ್ಳಿ ಬಳಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಮಧ್ಯಾಹ್ನದ ಊಟ ವ್ಯವಸ್ಥೆ ಇದೆ. ಹಾಗಾಗಿ ಎಲ್ಲ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ, ನಾವು ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಸಮಯದ ಅಭಾವ ಇರೋದ್ರಿಂದ ನಮ್ಮ ಯುವ ಸರ್ ಅವರು ಯುವ ಸರ್ ಅವರು ಶುಭ ಯುವ ಸರ್ ಅವರು ಶುಭವನ್ನ ಹಾರೈಸಲಿಕ್ಕೆ ಒಂದೆರಡು ಮಾತನ್ನ ಮಾತಾಡಬೇಕಾಗಿ.
ನಮ್ಮ ಸಮಾವೇಶಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು? ಹನ್ನೆರಡು ಬಸ್, ಹನ್ನೆರಡು ಬಸ್ಸು ಎಲ್ಲ ಇಲಾಖೆಗಳಿಂದನೂ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭ ಆಗಲಿ. ನಮ್ಮ ಸರ್ಕಾರಿ ನೌಕರರ ಏನು ಬೇಡಿಕೆಗಳಿವೆ, ಅವು ಈಡೇರಲಿ ಅಂತ ಹಾರೈಸ್ತಾ ಇವ್ರು.
ದಿನ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಮುನಿರೆಡ್ಡಿ ಅವರ ಸಾರಥ್ಯದಲ್ಲಿ ಚಿಂತಾಮಣಿ ಸಮಸ್ತ ಎಲ್ಲ ಸರ್ಕಾರಿ ನೌಕರರು ಇವತ್ತು ರಾಜ್ಯ ಮಟ್ಟದ ಮಹಾಸಮ್ಮೇಳನಕ್ಕೆ ತೆರಳ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ಸ್ ಏನಾದ್ರು ಫುಲ್ಫಿಲ್ ಆಗಲಿಲ್ಲ ಅಂದ್ರೆ ಇನ್ನು ಇದರಷ್ಟು ಬೃಹತ್ತಾಗಿ ಸರ್ಕಾರ ಫುಲ್ಫಿಲ್ ಆಗುತ್ತೆ ಅನ್ಕೊಂಡಿದ್ದೀವಿ. ಆಗ್ಲಿಲ್ಲ ಅಂದ್ರೆ ಇದು ಮತ್ತಷ್ಟು ಜನನ ಅವರ ನೇತೃತ್ವದಲ್ಲಿ ನಾವಿಲ್ಲಿಂದ ಚಿಂತಾಮಣಿ ಹೊರಡಲಿದ್ದೇವೆ. ಸೊ ಎಲ್ರಿಗೂ ಶುಭವಾಗ್ಲಿ, ಧನ್ಯವಾದಗಳು.
ತಾಲೂಕಿನ ನೌಕರರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ದೇವರೊಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬನ್ನಿ.
ನಮ್ಮ.